ಭರದಿ ನಾಂ ತೆರಳುವೆ, ಪೊಲೀಸ್ ಸ್ಟೇಷನ್ನಿಗೆ ಭರದಿ ನಾಂ ತೆರಳುವೆ. ನಮ್ಮೂರ್ ಮಾರಮ್ಮನ ಗುಡಿಯ ಹುಂಡಿಯ ಕದ್ದಿಹ ಕೂಳ ಕಳ್ಳನ ಹುಡುಕಲೋನ. ಏನು? ನಮ್ಮೂರ್ ಮಾರಮ್ಮನ ಗುಡಿಯ ಹುಂಡಿಯ ಕದ್ದಿಹ ಕೂಳ ಕಳ್ಳನ ಹುಡುಕಲೋನ. ಭರದಿ ನಾಂ ತೆರಳುವೆ, ಪೊಲೀಸ್ ಸ್ಟೇಷನ್ಗೆ ಭರದಿ ನಾಂ ತೆರಳುವೆ. ಏನು ತಿಳ್ಕೊಂಡವ್ರು ಇವರು? ಹಾಂ, ಯಾ ನನ್ನ ಮಗ ಕದ್ದೆವನೇ ಉಂಡೆಗಳು ದುಡ್ಡು, ಅವನಂತೂ ನಾನು ಸುಮ್ಮನೆ ಬಿಡಲ್ಲ. ಈಗಲೇ ಹೋಗಿ ಪೊಲೀಸ್ನವರು ಕರ್ಕೊಂಬಂದು ದೇವಸ್ಥಾನದಾಗ ನ್ಯಾಯ ಪಂಚಾಯಿತಿ ಮಾಡಿಸ್ಲಿಲ್ಲ, ನನ್ನ ಹೆಸರು ಸೀನಪ್ಪ ಅಲಿಯಾಸ್ ಕುಡುಕ್ ಸೀನಪ್ಪನೇ ಅಲ್ಲ. ಬರಲ್ಲ ಅವನು ಯಾವನ್ ಬರ್ತೀರ. ಕದ್ದಿರನು ಗೌಡ್ನೇ ಆಗಲಿ, ಶಾನುಭೋಗನೇ ಆಗಲಿ, ತಳವಾರ ನಾಯಕನೇ ಆಗಲಿ, ಯಾವನೇ ಆಗಲಿ, ನಾನು ಮಾತ್ರ ಸುಮ್ಮನಿರಲ್ಲ. ಅದೇನೇ ಆಗಲಿ ನೋಡ್ಕೊಂಬ್ತೀನಿ ನಾನು. ಬರಲ್ಲ ಅವನು ಯಾವನ್ ಬರ್ತೀರ.
ಯೋಯ್ ಯೋಯ್, ನಿಂತ್ಕ, ಹೋಗ್ಬೇಡ. ಪೊಲೀಸ್ ಸ್ಟೇಷನ್ನು ಹಾಳ ಅಧ್ವಾನ ಅಂತ ಎಲ್ಲ ಹೋಗಿ ಮರ್ಯಾದೆ ಕಳ್ಕೊಂಬದ್ ಬೇಡ, ಸುಮ್ನಿರು. ಹೋಗ್ಬೇಡ, ಸುಮ್ಕಿರು ಪೊಲೀಸ್ ಸ್ಟೇಷನ್ಗೆ. ಅತ್ತೆನೂ ಹಂಗಂತು, ಉಡೋಗುಡೋಗೆ ಅಮ್ಮಣ್ಣಿ, ನಿಮ್ಮ ಗಂಡ ಪೊಲೀಸ್ ಸ್ಟೇಷನ್ ತಕ ಹೋಗ್ತೀನಿ ಅಂತಿದ್ದ, ಅವನು ತಡಿಯೋಗು ಅಂತ ನಿಲ್ಲಿಸ್ತು. ಹೋಗ್ಬೇಡ, ಸುಮ್ಕಿರು.
ಓಹೋ, ನನ್ನ ಮಾವನ ಮಗಳು, ನನ್ನ ಮುದ್ದಿನ ಮಡದಿ ಸುಶೀಲಾ, ಅಡ್ಡಬಾಯಿ ಹಾಕ್ಯಂಡ್ ಬರಬೇಡ. ನಾನೇನೋ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಅಡ್ಡಗಾಲ ಹಾಕ್ಯಂಬಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಸುಮ್ಮನೆ ಇದ್ಬಿಡು. ನಾನು ಒಂದ್ಸಲಿ ಡಿಸೈಡ್ ಮಾಡ್ಕೊಂಡು ಇಟ್ಟ ಹೆಜ್ಜೆ ಹಿಂದಕ್ಕಿಡಲ್ಲ. This is the Kuduk Seenappa policy. So you go to home. ಅರ್ಥ ಆಯ್ತಾ? Go back to home. ಇನ್ನು ನಿಂತ್ಕೊಂಡೆ ಅವಳಿಲ್ಲಿ ಮೀಣ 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 ಕಣ್ಬಿಟ್ಕೊಂಡು. ಹೋಗಮ್ಮ, ಹೋಗೆ, ಹೋಗೆ ಸುಮ್ಮನೆ. ಒಳ್ಳೆ ಮಾತನ್ನ ಹೇಳಿದ್ ಕೇಳಲ್ಲ ಇವು ಹೆಂಗಸ್ರು.
ನೀನೇನನ ಬೊಯ್ಯಿ, ನನಗೇನು ಬೇಜಾರಿಲ್ಲ. ಆದರೆ ನಿಂಗೇನನ ಆದ್ರೆ ನನ್ನ ಕೈಲಿ ತಡ್ಕೊಂಬಕ್ಕಾಗಲ್ಲ. ನೀನು ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಅಲ್ಲಿಂದ ಊರಿಗೆ ಬರೋದು, ಊರಾಗೆಲ್ಲ ನಾಲ್ಕು ನಾಲ್ಕು ಮಾತಾಡೋದು, ಸೀನಪ್ಪ ಹಂಗಂತೆ, ಸೀನಪ್ಪ ಹಿಂಗಂತೆ, ಹಂಗೆ ಹಿಂಗೆ ಅಂತ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ನನಗೆ ಬೇಕಾದ್ರೆ ಏನನ ಅನ್ನು, ಏನನ ಬೈಯಿ, ಏನನ ಒದಿ, ಒದಿಸ್ಕೊಂತೀನಿ ಬೇಕಾದ್ರೆ. ನಿನಗೇನನ ಆದ್ರೂ ನನ್ನ ಕೈಲಿ ಸಹಿಸ್ಕೊಂಬಕ್ಕಾಗಲ್ಲ.
Oh my dear darling Sushila, ನನ್ನ ಮೇಲೆ ಏಕಮ್ಮ ಇಷ್ಟೊಂದು ಪ್ರೀತಿ? ಅಬ್ಬಬ್ಬಬ್ಬ, ನಿನ್ನನ್ನು ಹೆಂಡತಿಯಾಗಿ ಪಡೆದ ಈ ಸೀನಪ್ಪನೇ ಧನ್ಯ. ಏನು ಹೇಳು? ನಿನ್ನನ್ನು ಮಡದಿಯಾಗಿ ಪಡೆದ ಈ ಸೀನಪ್ಪನೇ ಧನ್ಯ. ಆದರೆ this is not right to stop. ನಾನು ಈಗ ನಿಂತರೆ ಸರಿಯಾಗಲ್ಲ.
ನಮ್ಮೂರಿನ ಉದ್ಧಾರಕ್ಕೋಸ್ಕರ, ನಮ್ಮ ದೇವಸ್ಥಾನದ ಉದ್ಧಾರಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಓಡಾಡ್ತಿರೋ ನನ್ನ ಮಗ ನಾನು. ನಾನು ಯಾರ ಮಾತನ್ನು ಕೇಳಲ್ಲ. ಏನಿದ್ರು ಪ್ರೀತಿ ವಿಶ್ವಾಸ ಸುಶೀಲ ಮನೆ ಹತ್ರ ಇರ್ಕವನ. ನಾನು ನೀನು ಇರ್ತೀವಲ್ಲ, ಅಲ್ಲಿ ಪ್ರೀತಿ ವಿಶ್ವಾಸ ಮತ್ತೊಂದು ಮಗದೊಂದು ಎಲ್ಲ ಇರಲಿ. ಆದರೆ ಇದು ಸಮಾಜದ ಉದ್ಧಾರಕ್ಕೋಸ್ಕರ, ನ್ಯಾಯಕ್ಕೋಸ್ಕರ, ಸಮಾಜದ ಒಳಿತಿಗೋಸ್ಕರ ಮಾಡ್ತಿರ್ತಕ್ಕಂತಹ ಕೆಲಸ. ನನಗೇನೇ ತೊಂದರೆ ಬಂದ್ರೂ ನಾನು ಎದುರಿಸಕ್ಕೆ ರೆಡಿ ಇದ್ದೀನಿ. ನೀನು ಹೆದರ್ಕೊಂಬಕ್ಕೆ ಹೋಗಬೇಡ. ಯಾಕೆ ಹೇಳು? ನೀನು ಈ ಸೀನಪ್ಪನ ಹೆಂಡತಿ. ಸೀನಪ್ಪ ಅಂದರೆ ಹೆಂಗೆ? ಬೆಂಕಿ ಬೆಂಕಿ. ಎಲ್ಲರೂ ಹೇಳ್ತಾರೆ ನಮ್ಮ ಸಿರದರು, Seenappa is king, Seenappa is rocking star, Seenappa fire, Seenappa ಬೆಂಕಿ ಅಂತ ಹೇಳ್ತಾರೆ. ಅಂಥದ್ರಾಗೆ ನೀನು ಎದ್ರಕ ಕೂತ್ಕೊಂಡ್ರೆ ಹೆಂಗೆ ಸುಶೀಲ? My dear Sushila, ನನಗೇನು ಆಗಲ್ಲ. ಈ ಯುದ್ಧದಲ್ಲಿ ನಾನು ಖಂಡಿತವಾಗಿಯೂ ಗೆದ್ದು ಬರುತ್ತೇನೆ. ನನ್ನನ್ನು ಒಳ್ಳೆ ಮನಸ್ಸಿನಿಂದ ಕಳಿಸಿಕೊಡು ಸುಶೀಲ.
ನಿನಗೆ ಹೇಳಕ್ಕಾಗಲ್ಲ, ಯಾತನ ಮಾಡ್ಕೊಂಡು ಹೋಗು. ಆದ್ರೆ ಪೊಲೀಸ್ನರ್ ತವೆ ಅಂದ್ರೆ ಒಟ್ಟು ಭಯವಾಗಿರು. ನೀನು ಇಲ್ಲೇ ಮಾತಾಡ್ದಂಗೆ ಅಲ್ಲೂ ಮಾತಾಡಕ್ ಹೋಗ್ಬೇಡ. ಅವ್ರು ತಿರ್ಗ ಆಮೇಲೆ ನಿನ್ನ ಪೊಲೀಸ್ ಸ್ಟೇಷನ್ ಕೂಡ ಹಾಕ್ಕೊಂಬಿಡ್ತಾರೆ. ಹ್ಞೂ, ನಾನು ಅತ್ತೆ ಹುಡುಗ ಏನು ಮಾಡೋಣ ಆಮೇಲೆ? ಹ್ಞೂ, ಸುಮ್ಕಿರು. ಹ್ಞೂ, ಅದಕ್ಕೆನಾ ಪೊಲೀಸ್ನವ್ರ ತಗ ಭಯವಾಗಿರು. ಹ್ಞೂ, ಹಂಗು ಅದು ಇದು ಅಂತ ಜೋರಾಗಿ ಮಾತಾಡಬೇಡ.
Okay, okay, thank you so much for your suggestion. ನಾನು ಯುವರ್ ಸಜೆಷನ್ನ ಫಾಲೋ ಮಾಡ್ತೀನಿ. ಹೋಗಿ ಬರ್ತೀನಿ ನಾನು ಪೊಲೀಸ್ ಸ್ಟೇಷನ್ಗೆ. ಹುಷಾರಾಗಿರು ಮಂತಾಗಿ. ಹೋಗಿ ಪೊಲೀಸ್ನನ್ನು ಕರ್ಕೊಂಡೇ ಬರ್ತೀನಿ. ಅವನು ಯಾರು ಕಳ್ಳನ ಮಗ ಹುಡುಕೇ ಹುಡುಕ್ಬೇಕು ಇವತ್ತು. ಅದಕ್ಕೆ ಪೊಲೀಸ್ನವರು ಕರ್ಕೊಂಬರ್ತೀನಿ.
ಅಯ್ಯೋ ದೇವ್ರೇ, ಈ ಅಪ್ಪ ಯೋಟ್ ಹೇಳಿರು ನನ್ನ ಮಾತು ಕೇಳ್ತಿಲ್ಲ. ಊರಿನ ಉಸಾಬ್ರಿ ಯಾಕಪ್ಪ ನಮಗೆ ಅಂತ ಹೇಳಿರು ಈ ಅಪ್ಪ ಕೇಳ್ತಿಲ್ಲ. ಭಗವಂತ, ಮಾರಮ್ಮ ತಾಯಿ, ನೀನೇ ಕಾಪಾಡ್ಬೇಕು ನನ್ನ ಗಂಡನ್ನ. ಏನು ಆಗದಂಗೆ ಸುಖವಾಗಿ ಕಾಪಾಡ್ಕೊಂಡು ಹೋಗಮ್ಮ.
Sir, police sir, sir, ಬನ್ನಿ ಸರ್ ಇಲ್ಲಿ.
ಏಯ್, ಏನಪ್ಪ, ಏನು ಈ ಥರ ಬಂದಿದ್ಯಲ್ಲ ನೀನು? ಹಾ, ಏನು ಡ್ರಿಂಕ್ಸ್ ಮಾಡಿದ್ಯಾ? ಸ್ಮೆಲ್ ಬರ್ತಾ ಇದೆ.
I am really sorry sir. ಸ್ವಲ್ಪ ತಗೊಂಬಿಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಅಂತ ಅಂಡಿಲ್ಲ, ಸ್ವಲ್ಪ. ನಾನು ಎಣ್ಣೆ ತಗಬಾರ್ದು ಅಂತಲೇ ಇರ್ತೀನಿ ಸರ್. ಆದರೆ ಈ ಸೊಸೈಟಿನಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ. ಆದರೆ ಟೆನ್ಷನ್ಗೆ ಎಣ್ಣೆ ಹೊಡಿತೀನಿ ನಾನು. ಇಲ್ಲಾಂದರೆ ನಾನು ಈ ಸಮಸ್ಯೆ ಇಲ್ಲ ಅಂತಂದರೆ ನಾನು ಎಣ್ಣೆ ಕುಡಿಯೋದೇ ಇಲ್ಲ sir. I am not a pure. Just ಏನಂದರೆ ಬೆಳಿಗ್ಗೆ ತಿಂಡಿಗೊಂದು 90 ಹಾಕೊಂತೀನಿ, ಮಧ್ಯಾಹ್ನ ಊಟಕ್ಕೊಂದು 90 ಹಾಕತ್ತೀನಿ, ರಾತ್ರಿ ಊಟಕ್ಕೊಂದು 90 ಹಾಕತ್ತೀನಿ. ಹಂಗೂ ಏನಾದರೂ ಫ್ರೆಂಡ್ಸ್ ಸಿಕ್ಕಿದ್ರೆ ಒಂದು 90 ಮೇಲೆ 90, 90 ಮೇಲೆ 90 ಜಾಸ್ತಿ ಆಗ್ತದೆ ಬಿಟ್ಟರೆ ನಾನು ಜಾಸ್ತಿ ಏನು ಕುಡಿಯಲ್ಲ ಸರ್. ಸರ್, ನೀವೇನಾದರೂ ಸ್ವಲ್ಪ ತಾಂಬ್ತೀರಾ?
ಏನ್ರಿ, ನಿಮಗೆ ಮೈ ಮೇಲೆ ಪ್ರಜ್ಞೆ ಇದೆಯಾ? ಯಾರ ಹತ್ರ ಏನ್ ಮಾತಾಡ್ತಿದ್ದೀರೋ ಅನ್ನೋ ಕಾಮನ್ ಸೆನ್ಸ್ ಇದೆಯೇನ್ರಿ ನಿಮಗೆ? ನಾಚಿಕೆ ಆಗಲ್ವಾ ಈ ಥರ ಮಾಡ್ಲಿಕ್ಕೆ? ಹಾ, ಪೊಲೀಸ್ ಸ್ಟೇಷನ್ ಹತ್ರ ಕುಡ್ಕೊಂಡು ಬರೋದು ನೀವು ಏನ್ ತಿಳ್ಕೊಂಡಿದ್ದೀರಾ ನೀವು?
ಸರ್, ದಯವಿಟ್ಟು ಕ್ಷಮಿಸಿ ಸರ್, ಏನೋ ಒಂಚೂರು ಎಣ್ಣೆ ಹೊಡಿದ್ದೀನಿ ಅಷ್ಟೇ. ನಾನು ಬಂದಿದ್ದ ಉದ್ದೇಶ ಏನು ಗೊತ್ತಾ ಸರ್? ನಮ್ಮೂರು ಮಾರಮ್ಮನ ದೇವಸ್ಥಾನದಲ್ಲಿ ಇದ್ದಿದ್ದ ಉಂಡಿ ಕಳ್ಳತನ ಆಗಿದೆ, ಅದನ್ನು ಕಂಪ್ಲೇಂಟ್ ಕೊಟ್ಟೋಗೋಣ ಅಂತ ಬಂದೆ. ಅದಕ್ಕೂ ಮುಂಚೆ ದಯವಿಟ್ಟು ಕಂಪ್ಲೇಂಟ್ ಕೊಟ್ಟೋದ್ರೆ ಲೇಟ್ ಆಗುತ್ತೆ ಸರ್. ದಯವಿಟ್ಟು ನೀವು ನಮ್ಮ ಜೊತೆಗೆ ಇವಾಗ ಬಂದು ನಮ್ಮೂರಿನಲ್ಲಿ ಆಗಿರ್ತಕ್ಕಂತಹ ಕಳ್ಳತನವನ್ನು ನೀವು ಇನ್ವೆಸ್ಟಿಗೇಷನ್ ಮಾಡಿ ಕಳ್ಳ ಯಾರು ಅಂತ ನಮಗೆ ಹುಡುಕೊಡ್ಬೇಕು ಸರ್. ಅದು ನಮ್ಮ ಭಾವನಾತ್ಮಕವಾದಂತಹ ಒಂದು ದೇವಸ್ಥಾನ ಸರ್, ಮಾರಮ್ಮನ ದೇವಸ್ಥಾನ, ಮಾರಮ್ಮನ ಗುಡಿ ಅಂತೀವಿ. ಅಲ್ಲಿ ಪವರ್ಫುಲ್ಲು ದೇವರು ಮಾರಮ್ಮ, ಪವರ್ಫುಲ್ ಗಾಡ್. ಸೊ ಅಲ್ಲಿ ಯಾರನ್ನೋ ದುಡ್ಡು ಕದ್ಕೊಂಡು ಹೋಗವ್ರೆ, ಉಂಡಿ ಒಡಾಕ್ಬಿಟ್ಟು ದುಡ್ಡು ಕದ್ಕೊಂಡು ಹೋಗವ್ರೆ ಅಂದರೆ ದಿನ ನಮ್ಮ ಊರಿಗೆ ಬೆಲೆ ಏನು ಸರ್? ಭಯಭಕ್ತಿ ಇರುತ್ತೆ ಜನಕ್ಕೆ. ಸೊ ನೀವು ಬರಬೇಕು, ಆ ಕಳ್ಳ ಯಾರು ಅಂತ ಹುಡುಕಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು. ಅರ್ಥ ಆಯ್ತಾ sir? Sir, please, I am sincerely, ನಾಲ್ಗೆನೆ ತಿರುಗಲ್ಲ, I am sincerely requesting you, sir, please come with me and find out the theft, please, sir.
ಸರಿ ಕಣ್ರಿ, ನೀವು ಎಜುಕೇಟೆಡ್ ತರ ಕಾಣ್ತಾ ಇದ್ದೀರಾ, ಆದ್ರೂ ಈ ತರ ಕುಡ್ಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕು ಅನ್ನೋದು ನಿಮಗೆ ಪರಿಜ್ಞಾನ ಇಲ್ವಾ? ಹಾ, ಸರಿ ಆಯ್ತು, ನೀವು ಹೇಳಿದ್ ಮಾಡ್ತೀನಿ. ಯಾರು ಕಳ್ಳ ಅಂತ ಹುಡುಕ್ತೀನಿ. ಯಾವ ದೇವಸ್ಥಾನ, ಯಾವ ಊರು, ಏನ್ ಕತೆ, ಸ್ವಲ್ಪ ಎಲ್ಲ ಡೀಟೇಲ್ ಆಗಿ ಒಂದು ಕಂಪ್ಲೇಂಟ್ ಬರ್ದ್ಕೊಡಿ.
ಸರಿ ಸರ್, ಬರ್ಕೊಂಡು ಕೊಡ್ತೀನಿ. ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬರ್ದು ನಂದೇ ಸೈನ್ ಕೊಡ್ತೀನಿ, ಬೇಕಾದರೆ ಹೆಬ್ಬೆಟ್ಟು ಕೊಟ್ಟು ಹೋಗ್ತೀನಿ. ಹ್ಞೂ ಸರ್, ನಾನು ಸ್ವಲ್ಪ ಎಜುಕೇಟೆಡೇನಾ. I am an master in English, master degree ಮಾಡಿದ್ದೀನಿ ಸರ್ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ. ಏನೋ ಸ್ವಲ್ಪ ಆಗಿನ ಕಾಲಕ್ಕೆ ನಮಗೆ ಸ್ವಲ್ಪ ತಲೆ ನಿಲ್ಲಿಲ್ಲ, ಓದೋದು ಕೈ ಬಿಟ್ಟು ಕೆಲಸ ಕಾರ್ಯ ಮಾಡ್ದಂಗೆ ಊರಾಗ ಓಡಾಡಿವಲ್ಲ, ಅದರಿಂದಾಗಿ ಈ ಪರಿಸ್ಥಿತಿಲಿದ್ದೀವಿ. ಅದಿರಲಿ ಬಿಡಿ, please come with me, sir, please.
ಸರಿ ಆಯ್ತು, ನಡೀರಿ, ಅಡ್ರೆಸ್ ತೋರಿಸಿ.
Sir, this is temple. ಇಲ್ಲೇ ಸರ್ ಕಳ್ಳತನ ಆಗಿರೋದು. ನೋಡಿ ಸರ್, ಉಂಡಿ ಬಾಗಿಲು ಒಡೆದು ಹೆಂಗೆ ತಗೊಂಡೋಗಿದ್ದಾರೆ ನೋಡಿ ಸರ್. ದುಡ್ಡೆಲ್ಲ ಸುಮಾರು ದುಡ್ಡಿದ್ದು ಸರ್ ಈ ಉಂಡಿನಲ್ಲಿ, ಎಲ್ಲ ಕದ್ಕೊಂಡು ದೋಚ್ಕೊಂಡು ಹೋಗಿದ್ದಾರೆ ಬಡವ ರ್ಯಾಸ್ಕಲ್ಸ್.
ರೀ ಸೀನಪ್ಪರೇ, ಇದು ಬೇರೆ ಊರಿಂದ ಬಂದು ಕಳ್ತನ ಮಾಡಿರೋದಲ್ಲ ಕಣ್ರಿ. ನಿಮ್ಮೂರಲ್ಲೇ ಇದ್ದುಕೊಂಡು ಎಲ್ಲ ಈ ದೇವಸ್ಥಾನದ ಬಗ್ಗೆ, ಇಲ್ಲಿನ ಜನದ ಬಗ್ಗೆ ಎಲ್ಲ ತಿಳ್ಕೊಂಡಿರೋರು ಈ ಕಳ್ತನ ಮಾಡಿರೋದು. ಯಾಕಂತಂದ್ರೆ ಇಷ್ಟು ಸುಲಭನಾಗಿ, ಇದು ಬೇರೆ ಕಬ್ಬಣದ ಹುಂಡಿ, ಕಬ್ಬಣದ ಈ ತರ ಕುಟ್ಟಿ ಒಡಾಕಿ ತಗೊಂಡು ಹೋಗುವಂತ ವ್ಯಕ್ತಿಗಳು ಬೇರೆ ಊರಿಂದ ಬಂದು ಅಷ್ಟು ಧೈರ್ಯ ತೋರ್ಸಲ್ಲ. ಇದೇ ಊರಲ್ಲೇ ಯಾರೋ ಕಳ್ಳರಿದ್ದಾರೆ, ಅವ್ರನ್ನ ಆದಷ್ಟು ಬೇಗ ಹುಡುಕಿ ಅವ್ರಿಗೆ ಒಂದು ತಕ್ಕ ಶಿಕ್ಷೆ ಮಾಡ್ತೀನಿ. ಅರ್ಥ ಆಯ್ತಾ?
ಸರಿ ಸರ್, ಆಯಿತು. ನಿಮಗೇನು ಸಪೋರ್ಟ್ ಬೇಕು ನಾನು ಮಾಡ್ತೀನಿ ಸರ್. ಮೊದಲು ಕಳ್ಳನ್ನು ಹುಡುಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿ ಮನವಿ.